Hi friends, welcome to Trending and Education Lover. I hope ಎಲ್ಲರೂ ಚೆನ್ನಾಗಿದ್ದೀರಿ ಅಂದುಕೊಂಡಿದ್ದೇನೆ.
ಇವತ್ತು ಕನ್ನಡ ವ್ಯಾಕರಣದ ಬಗ್ಗೆ ತಿಳಿಯೋಣ. ಮೊದಲಿಗೆ varnamale, ವರ್ಣಮಾಲೆಗಳಲ್ಲಿ ಎಷ್ಟು ವಿಧ, ಅದು ಯಾವುವು ಅಂತ ತಿಳಿಯೋಣ ಬನ್ನಿ. ವ್ಯಾಕರಣಕ್ಕೆ ಹೋಗುವ ಮೊದಲು ಒಂದು ಶುಭ ನುಡಿ ತಿಳಿದುಕೊಳ್ಳೋಣ. ಯಾವುದೇ ಶುಭ ನುಡಿಯಾಗಲಿ ಹಲವಾರು ಅರ್ಥಗಳು ನೀಡುತ್ತವೆ. ಅದರಲ್ಲಿ ಇದು ಒಂದು ಶುಭ ನುಡಿ. ನಿಸ್ವಾರ್ಥ ಸೇವೆಗೆ ಅಗ್ರಪೂಜೆ. ನಿಸ್ವಾರ್ಥ ಸೇವೆಗೆ ಅಗ್ರಪೂಜೆ. ಯಾವುದೇ ಸ್ವಾರ್ಥವಿಲ್ಲದೆ ಪರರಿಗಾಗಿ, ದೇಶಕ್ಕಾಗಿ ಸೇವೆ ಸಲ್ಲಿಸುವುದನ್ನು ಅಗ್ರಪೂಜೆಗೆ ಹೋಲಿಸಿದ್ದಾರೆ. ನಂತರ ಕನ್ನಡ ವ್ಯಾಕರಣದ ಬಗ್ಗೆ ತಿಳಿದುಕೊಳ್ಳೋಣ ಬನ್ನಿ. ವರ್ಣಮಾಲೆಗಳಲ್ಲಿ ಎಷ್ಟು ವಿಧ, ಅದು ಯಾವುವು ಅಂತ ತಿಳಿಯೋಣ ಬನ್ನಿ. varnamale ಕನ್ನಡದಲ್ಲಿ ಒಟ್ಟು 49 ಅಕ್ಷರಗಳಿವೆ. ಇವುಗಳನ್ನು ವರ್ಣಗಳೆಂದು ಕರೆಯುತ್ತಾರೆ. ಈ ವರ್ಣಗಳ ಕ್ರಮಬದ್ಧ ಜೋಡಣೆಗೆ varnamale ಅಥವಾ ಅಕ್ಷರಮಾಲೆ ಎಂದು ಕರೆಯುತ್ತಾರೆ. ವರ್ಣಮಾಲೆಯಲ್ಲಿ ಮೂರು ವಿಧಗಳಿವೆ. ಅವು swaragalu, vyanjanagalu, yogavahagalu. swaragalu ಸ್ವತಂತ್ರವಾಗಿ ಉಚ್ಚರಿಸಲಾಗುವ ಅಕ್ಷರಗಳನ್ನು swaragalu ಎಂದು ಕರೆಯುತ್ತೇವೆ. ಒಟ್ಟು swaragalu 13 ಇವೆ. ಅವು ಅ, ಆ, ಇ, ಈ, ಉ, ಊ, ರು, ಎ, ಏ, I, O, ಓ, ಔ ಇವು ಸ್ವರಗಳಾಗಿವೆ. ಸ್ವರಗಳಲ್ಲಿ ಎರಡು ವಿಧಗಳಿವೆ. ಅವು ಹ್ರಸ್ವಸ್ವರ, ದೀರ್ಘ swaragalu. ಹ್ರಸ್ವಸ್ವರಗಳು ಒಂದು ಮಾತ್ರ ಕಾಲದಲ್ಲಿ ಉಚ್ಚರಿಸಲಾಗುವ ಅಕ್ಷರಗಳನ್ನು ಹ್ರಸ್ವಸ್ವರ ಎಂದು ಕರೆಯುತ್ತೇವೆ. ಅವು ಅ, ಇ, ಉ, ರು, ಎ, ಓ ಇವು ಹ್ರಸ್ವಸ್ವರಗಳಾಗಿವೆ. ದೀರ್ಘ swaragalu ಎರಡು ಮಾತ್ರ ಕಾಲದಲ್ಲಿ ಉಚ್ಚರಿಸಲಾಗುವ ಅಕ್ಷರಗಳನ್ನು ದೀರ್ಘ swaragalu ಎಂದು ಕರೆಯುತ್ತೇವೆ. ಅವು ಆ, E, uh, A, I, O, ಔ ದೀರ್ಘ ಸ್ವರಗಳಾಗಿವೆ. ನಂತರ ವ್ಯಂಜನಗಳು. ಸ್ವರಗಳ ಸಹಾಯದಿಂದ ಉಚ್ಚರಿಸಲಾಗುವ ಅಕ್ಷರಗಳನ್ನು ವ್ಯಂಜನಗಳು ಎನ್ನುತ್ತೇವೆ. ಉದಾಹರಣೆಗೆ ಕ್ ಪ್ಲಸ್ ಅ, ಕ್ ಪ್ಲಸ್ ಅ ಎರಡು ಸೇರಿದರೆ ಕ, ಚ ಪ್ಲಸ್ ಅ is equal ಚ, ಚ ಪ್ಲಸ್ ಅ ಎರಡು ಸೇರಿದರೆ ಚ. ಒಟ್ಟು ವ್ಯಂಜನಗಳು 34 ಇವೆ. ವ್ಯಂಜನಗಳಲ್ಲಿ ಎರಡು ವಿಧಗಳಿವೆ. ಅವು ವರ್ಗೀಯ ವ್ಯಂಜನಗಳು, ಅವರ್ಗೀಯ ವ್ಯಂಜನಗಳು. ವರ್ಗೀಯ ವ್ಯಂಜನಗಳು ಕ ವರ್ಗ, ಛ ವರ್ಗ, ಟ ವರ್ಗ, ಥ ವರ್ಗ, ಫ ವರ್ಗ. ಕ, ಖ, ಘ, ಘ, ಞ, ಛ, ಛ, ಜ, ಜ, ಞ, ಠ, ಠ, ಢ, ಢ, ಞ, ಥ, ಥ, ಧ, ಧ, ನ, ಫ, ಫ, ಭ, ಭ, ಮ.
ಇವೆಲ್ಲ ಸೇರಿದರೆ ಒಟ್ಟು 25 ವರ್ಗೀಯ ವ್ಯಂಜನಗಳಿವೆ. ವರ್ಗೀಯ ವ್ಯಂಜನಗಳಲ್ಲಿ ಮತ್ತೆ ಮೂರು ವಿಧಗಳನ್ನು ಕಾಣಬಹುದು. ಅಲ್ಪ ಪ್ರಾಣಾಕ್ಷರ, ಕಡಿಮೆ ಉಸಿರಿನಿಂದ ಉಚ್ಚರಿಸಲಾಗುವ ವ್ಯಂಜನಗಳು ಖ, ಛ, ಠ, ಥ, ಫ, ಘ, ಝ, ಡ, ಧ, ಬ. ಇವು ಮಹಾಪ್ರಾಣಾಕ್ಷರಗಳು. ಹೆಚ್ಚು ಉಸಿರಿನಿಂದ ಉಚ್ಚರಿಸಲಾಗುವ ವ್ಯಂಜನಗಳು. ಉದಾಹರಣೆಗೆ ಖ, ಛ, ಠ, ಡ, ಪ, ಘ, ಝ, ಢ, ಧ, ಬ. ಅನುನಾಸಿಕ ಅಕ್ಷರಗಳು ಮೂಗಿನ ಸಹಾಯದಿಂದ ಉಚ್ಚರಿಸಲಾಗುವ ವ್ಯಂಜನಗಳನ್ನು ಅನುನಾಸಿಕ ಅಕ್ಷರಗಳೆಂದು ಕರೆಯುತ್ತೇವೆ. ಉದಾಹರಣೆಗೆ ಞ, ಞ, ನ, ನ, ಮ. ಅವರ್ಗೀಯ ವ್ಯಂಜನಗಳು ಯ ಕಾರದಿಂದ ಳ ಕಾರದವರೆಗೆ 9 ಅಕ್ಷರಗಳನ್ನು ಅವರ್ಗೀಯ ವ್ಯಂಜನಗಳು ಎಂದು ಕರೆಯುತ್ತೇವೆ. ಯ, ರ, ಲ, ವ, ಶ, ಷ, ಸ, ಹ, ಳ. yogavahagalu. ಯೋಗ ಎಂದರೆ ಕೂಡು, ವಾಹ ಎಂದರೆ ಹೋಗುವ ಎಂದರ್ಥ. ಯೋಗವಾಹ ಎಂದರೆ ಕೂಡಿ ಹೋಗುವ, ಅಂದರೆ ಬೇರೆ ಅಕ್ಷರಗಳ ಜೊತೆಯಲ್ಲಿ ಮಾತ್ರ ಉಚ್ಚರಿಸಲಾಗುವ ಅಕ್ಷರಗಳು ಎಂದರ್ಥ. ಯೋಗವಾಹಕಗಳಲ್ಲಿ ಎರಡು ವಿಧ, ಅನುಸ್ವರ, ವಿಸರ್ಗ. ಉದಾಹರಣೆಗೆ ಸಿಂಹ, ದುಃಖ ಇನ್ನು ಮುಂತಾದವು. ನೋಡಿ, ಇದು ವರ್ಣಮಾಲೆಯ ಚಾರ್ಟ್ ಆಗಿದೆ. ಇವಾಗ ರಸಪ್ರಶ್ನೆ ಒಂದು ಕೇಳುತ್ತೇನೆ, ಗೊತ್ತಿದ್ದರೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ, ನಿಮ್ಮ ಆನ್ಸರನ್ನು ತಿಳಿಸಿ. ನಮ್ಮ ಭಾರತದ ಕರೆನ್ಸಿ ನೋಟಿನಲ್ಲಿ ಎಷ್ಟು ಭಾಷೆಗಳಲ್ಲಿ ನೋಟಿನ ಬೆಲೆಯನ್ನು ಬರೆದಿರುತ್ತಾರೆ?
Thank you for watching. Video ಇಷ್ಟವಾದಲ್ಲಿ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ.